ಜನಾರ್ದನ್ ರೆಡ್ಡಿ ಅವರು ಅರ್ಥ ಮಾಡ್ಕೊಳ್ಬೇಕು ತಿಳ್ಕೊಳ್ಬೇಕು ಇವತ್ತು ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಲ್ಲಿ ಬಂದಿರುವಂತಹ ಒಂದು ಅನುದಾನ ಒಂದು ಹಣ ಸುಮಾರು ಐದು ಸಾವಿರ ಕೋಟಿ ಅನುದಾನದಲ್ಲಿ ಮೂರು ಸಾವಿರದ ಏಳುನೂರ ಐವತ್ತು ಕೋಟಿ ಸುಮಾರು ನಾಲ್ಕು ಸಾವಿರ ಕೋಟಿವರೆಗೆ ನೇರವಾಗಿ ಎಲ್ಲ ಶಾಸಕರಿಗೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಏಳು ಜಿಲ್ಲೆ ನಲವತ್ತೊಂದು ಶಾಸಕರಿಗೆ ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಏನೇನು ಇವಾಗ ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಇಂಡೆಕ್ಸ್ ಇದೆ ಸಿಡಿಐ ಸಿಡಿಐ ಪ್ರಕಾರ ಯಾವ ಮತಕ್ಷೇತ್ರಕ್ಕೆ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಏನಿದೆ ಅಂತ ಒಂದು ಇದೆ ಟೋಟಲಿ ಇವಾಗ ತಾವು ನೋಡಿದ್ರೆ ನೂರ ಎಪ್ಪತ್ತೈದು ತಾಲೂಕಿನಲ್ಲಿ ನೂರ ಹದಿನಾಲ್ಕು ತಾಲೂಕು ಹಿಂದುಳಿದ ತಾಲೂಕು ಅಂತ ಗುರುತಿಸಿದ್ದಾರೆ ಅದರಲ್ಲಿ ಅತ್ಯಂತ ಹಿಂದುಳಿದ ತಾಲೂಕುಗಳು ಸುಮಾರು ಮೂವತ್ತೆಂಟು ತಾಲೂಕುಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೊಂದು ತಾಲೂಕುಗಳು ನಮ್ಮ ಕಲ್ಯಾಣ ಕನ್ನಡ ಭಾಗದಲ್ಲಿ ಅಲ್ಲಿ ಅನುದಾನ ಹೆಚ್ಚಾಗಿ ಹೋಗ್ತದೆ ಅತಿ ಹಿಂದುಳಿದ ತಾಲೂಕುಗಳು ಐದು ತಾಲೂಕುಗಳು ಅಲ್ಲಿ ಸ್ವಲ್ಪ ಕಡಿಮೆ ಅನುದಾನ ಅಲ್ಲಿ ಹೋಗ್ತದೆ ಮತ್ತೆ ಹಿಂದುಳಿದ ತಾಲೂಕುಗಳು ಮತ್ತೆ ಸಪೇಕ್ಷವಾಗಿ ಅಭಿವೃದ್ಧಿ ಆಗಿರುವಂತಹ ಮತಕ್ಷೇತ್ರಗಳು ಕೇವಲ ಅರವತ್ತೈದರಲ್ಲಿ ಮೂರೇ ಕ್ಷೇತ್ರ ನಮ್ಮ ಕಲ್ಯಾಣ ಭಾಗದಲ್ಲಿ ಅದರ ಪ್ರಕಾರ ಅನುದಾನ ಎಲ್ಲ ಕಡೆ ಕೊಡ್ತಾ ಇದ್ದೀವಿ ಯಾರು ಇದು ಯಾವ ಮಿನಿಸ್ಟರ್ ಆಗಿ ಚೇರ್ಮನ್ ಆಗಲಿ ಈ ಅನುದಾನ ಕೊಡ್ತಕ್ಕಂತ ಒಂದು ಅವಕಾಶ ಇಲ್ಲ ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಅನುದಾನ ನಾವೇನು ಕೊಟ್ಟಿದ್ದೀವಿ ಅದ್ರ ಪ್ರಕಾರ ಹೋಗ್ತಾ ಇದೆ ಅದು ಅವ್ರು ತಿಳ್ಕೊಳ್ಬೇಕು ಐ ಪ್ರಕಾರ ಅವರು ನಾನು ಸತಿ ಹೇಳಿದ್ದೇನೆ ಅವ್ರ ಕ್ಷೇತ್ರಕ್ಕೆ ಬಂದಿರುವಂತ ಮೈಕ್ರೋಫೋನ್ ಇರ್ತದೆ ಮ್ಯಾಕ್ರೋ ಇರ್ತದೆ ಸೋಷಿಯಲ್ ಇರ್ತದೆ ನಾನ್ ಸೋಶಿಯಲ್ ಇರ್ತದೆ ಯಾವ ಒಂದು ರೀತಿಯಿಂದ ಕೊಡಬೇಕಂತ ಕೂಡ ನಾವು ಮಾತೇವೆ ಗಂಗಾವತಿ ಯಾವ್ದು ಗಂಗಾ ಗಂಗಾವತಿ ಅವ್ರದ್ದು ಬಹುಶಃ ಹಿಂದುಳಿದ ಬರ್ತದೆ ಅದ್ರ ಪ್ರಕಾರ ಅನುದಾನ ಅವ್ರು ಬಂದಿರ್ತಾರೆ ಅವ್ರು ಬಂದಿರುವಂತ ಡಾಕ್ಟರ್ ನಂಜಣ್ಣಪ್ಪ ವರದಿ ಪ್ರಕಾರ ಎಷ್ಟು ಅನುದಾನ ಇರ್ತದೆ ಅದರಿಂದ ಒಂದು ನಯ ಪೈಸೇನು ಕೂಡ ಕಡಿಮೆ ಅವರಿಗೆ ಹೋಗಲ್ಲ ಮ್ಯಾಕ್ರೋ ಅನುದಾನದಲ್ಲಿ ಅವರಿಗೆ ಜಿಲ್ಲಾ ಮಂತ್ರಿಗಳು ಆಗಿ ಒಂದು ಬಂದಿರ್ತೀವಿ ಮತ್ತೆ ನಾವು ಈ ಬಾರಿ ಅಕ್ಷರ ಆವಿಷ್ಕಾರ ಯೋಜನೆ ಮಾಡಿದ್ದೀವಿ ಇಪ್ಪತ್ತೈದು ಪ್ರತಿಶತ್ ಅನುದಾನ ಅವ್ರು ಹೋಗ್ತಾ ಇದೆ ಆರೋಗ್ಯ ಆವಿಷ್ಕಾರ ಯೋಜನೆಯಡಿಯಲ್ಲಿ ಎಂಟುನೂರ ಐವತ್ತೇಳು ಕೋಟಿ ನಮ್ಮ ಸರ್ಕಾರ ಕೊಡ್ತಾ ಇದೆ ಅದರದ್ದು ಒನ್ ತರ್ಡ್ ಅಮೌಂಟ್ ಮುನ್ನೂರ ಹತ್ತೊಂಬತ್ತು ಕೋಟಿ ಈ ವರ್ಷ ಮತ್ತೆ ಮುಂದೆ ಬರ್ತಕ್ಕಂಥ ಎರಡು ವರ್ಷದಲ್ಲಿ ಅನುದಾನ ಇಡ್ತೀವಿ ಅವರಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಸಮುದಾಯ ಆರೋಗ್ಯ ಕೇಂದ್ರಗಳು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗಳು ತಾಲೂಕು ಮಟ್ಟದ ಆಸ್ಪತ್ರೆ ಏನು ಬರಬೇಕಾಗಿದೆ ಖಂಡಿತವಾಗ ಅವ್ರಿಗೆ ಬರ್ತದೆ ಅದರ ಜೊತೆಯಾಗಿ ಅಲ್ಪಸಂಖ್ಯಾತರ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಯೋಜನೆಯಡಿ ನೂರ ಎಂಬತ್ತು ಕೋಟಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಾವು ಕೊಡ್ತಾ ಇದ್ದೀವಿ ಅದರಲ್ಲಿ ಫಿಫ್ಟಿ ಫಿಫ್ಟಿ ತೊಂಬತ್ತು ಕೋಟಿ ನಾವು ಪಿಟಿಆರ್ ಡಿ ಬಿ ವತಿಯಿಂದ ತೊಂಬತ್ತು ಕೋಟಿ ನಾವು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಅದರಲ್ಲಿ ಅವರ ಮತಕ್ಷೇತ್ರಕ್ಕೆ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಅಂತ ಎಲ್ಲ ಯಾರು ಮತಕ್ಕೆ ಹಿಂದುಳಿದ ವರ್ಗದ ಅಭಿವೃದ್ಧಿಗಾಗಿ ಈ ಬಾರಿ ನೂರ ಐವತ್ತು ಕೋಟಿ ಇಟ್ಟಿದ್ದು ಎಪ್ಪತ್ತೈದು ಕೋಟಿ ನಮ್ ಕಡೆ ನಮ್ಮ ಬೋರ್ಡ್ ವತಿಯಿಂದ ಎಪ್ಪತ್ತೈದು ಕೋಟಿ ಇಲಾಖೆ ಅದನ್ನು ಎಸ್ ಸಿ ಪಿ ಟಿ ಎಸ್ ಪಿ ಅನುದಾನ ಅವಾಗ ಏನೇನ್ ಬಂದಿದೆ ಎಲ್ಲವನ್ನೂ ಕೂಡ ಹೋಗ್ತಾ ಬಂದಿದೆ ಹಿಂದೆ ನಯಾ ಪೈಸೆ ಕೊಟ್ಟಿದ್ದಲ್ ಆರೋಪ ನಿನ್ನೆ ಮಾಡಿದ್ದಾರೆ ಚುನಾವಣೆ ರಿಸಲ್ಟ್ ನಂತರ ಮಾಡಿದ್ರು ಮತ್ತೆ ಚುನಾವಣೆಯಲ್ಲಿ ಅವರು ಬಹಳ ಒಂದು ಹತಾಶೆ ಆಗ್ಬಿಟ್ಟಿದೆ ಅವರು ಚುನಾವಣೆ ಗೆಲ್ತೀವಂತ ಒಂದು ಭ್ರಮೆದಲ್ಲಿ ಚುನಾವಣೆಯನ್ನು ಮೂರಕ್ಕೆ ಮೂರು ನಾವು ಗೆದ್ದಿದ್ದೀವಿ ನಾವು ಕೂಡ ಸಂಡೂರು ಕೂಡ ಇನ್ನ ನಮ್ಗೇನಾಗಿದೆ ಹತ್ತು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದೀವಿ ಅಂದ್ರೆ ನಮಗೂ ತೃಪ್ತಿ ಇಲ್ಲ ನಾನು ಕೂಡ ಅಲ್ಲೇ ಇದ್ದೆ ಕನಿಷ್ಠ ಒಂದು ಇಪ್ಪತ್ತೈದು ಸಾವಿರ ಓಟಿಂದ ನಾವು ಗೆಲ್ತಿ ಮಾಡ್ತಾ ಇತ್ತು ಆದರೆ ಮೂರಕ್ಕೆ ಮೂರು ನಾವು ಗೆದ್ದಿದ್ದೀವಿ ಇವತ್ತು ಚನ್ನಪಟ್ಟಣದಲ್ಲಿ ತಾವು ನೋಡ್ತಾ ಇಪ್ಪತ್ತೈದು ಸಾವಿರ ಮತ್ತೆ ಬೊಮ್ಮಯ್ಯವರ ಒಂದು ಮತಕ್ಷೇತ್ರದ ಚಿಕ್ಕಗಾವಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಸಂಡೂರಲ್ಲಿ ಹತ್ತು ಸಾವಿರ ಏನು ತೋರಿಸ್ತದೆ ಎಲ್ಲರೂ ಕೂಡ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಒಂದು ನಾಯಕತ್ವ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಅವರ ಒಂದು ನಾಯಕತ್ವ ಒಪ್ಕೊಂಡಿದ್ದಾರೆ ಮೂಡ ಮಾಡಿದ್ರು ವಾಫ್ ಮಾಡಿದ್ರು ವಾಲ್ಮೀಕಿ ಮಾಡಿದ್ವಿ ಅಂತ ಹತ್ತು ಹಲವಾರು ಆರೋಪಗಳನ್ನು ಮಾಡಿದ್ರು ಜನ ಯಾವುದಕ್ಕೂ ಕೂಡ ರಮ್ತಾ ಇಲ್ಲ ನಮ್ಮಿದ್ರೆ ಇದೇ ಕಾಣ್ತಿತ್ತು ನಮ್ಗೆ ಇದು ಏನ್ ಹೇಳಿದ್ದಾರೆ ಹಿಂದೆ ಒಂದು ಹದಿನೆಂಟು ತಿಂಗಳು ಹಿಂದೆ ಒಂದು ಚುನಾವಣೆಯಲ್ಲಿ ನೂರ ಮೂವತ್ತಾರು ಸೀಟ್ ಗಳು ನಾವೇನು ಗೆದ್ದಿದ್ವಿ ಆಶೀರ್ವಾದ ಏನ್ ಮಾಡಿದ್ರು ಈಗ ಇನ್ನ ಎರಡು ಗೆದ್ದಿ ನೂರ ಮೂವತ್ತೆಂಟು ಗೆದ್ದಿದೀವಿ ನಾವು ಜನ ಏನ್ ತೋರಿಸಿದ್ರೆ ನಾವು ನಮ್ಮ ಎಲ್ಲ ಗ್ಯಾರಂಟಿಗಳು ಗ್ಯಾರಂಟಿಗಳಿಂದ ಏನಾಗ್ತಾ ಇದೆ ನಾವಿನ್ನ ಅದಾನಿ ಕೊಡ್ತಾ ಇದೀವ ಅಂಬಾನಿಗೆ ದುಡ್ಡು ಕೊಡ್ತಾ ಇದೀವ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತ ಆರೂವರೆ ಕೋಟಿ ಜನಾಂಗ ಏನಿದೆ ಕನಿಷ್ಠ ಐದೂವರೆ ಕೋಟಿ ಜನಾಂಗಕ್ಕೆ ಯಾವುದಾದ್ರೂ ಒಂದು ಯೋಜನೆ ಹೋಗ್ತಾ ಇದೆ ಸುಮಾರು ಐವತ್ತಾರು ಸಾವಿರ ಕೋಟಿ ಇವತ್ತು ನೇರವಾಗಿ ನಾವು ಹೋಗ್ತಾ ಇದ್ದೀವಿ ಇವಾಗ ಬಸ್ ಫ್ರೀ ಆಗಿ ಕೊಡುವಾಗ ಏನಾದರೂ ದುಡ್ಡು ತಿನ್ನಕ್ಕೆ ಫ್ರೀ ಕೊಡ್ತಾ ಇದೀವಿ ಅವ್ರಿಗೆ ಎಂಟು ಸಾವಿರ ಕೋಟಿ ಕೊಡ್ತಾ ಇದೀವಿ ಅಕ್ಕಿ ಕೊಡ್ತಾ ಇದೀವಿ ಹತ್ತು ಕೆಜಿ ನಾವು ಏಳು ಕೆಜಿ ಕೊಡ್ತಾ ಇರೋದು ಅವ್ರು ಐದು ಕೆಜಿ ಮಾಡಿದ್ರು ಹತ್ತು ಕೆಜಿ ಕೊಡ್ತಾ ಇದೀವಿ ಬಡವರ ಅಕ್ಕಿಯಲ್ಲಿ ಏನಾದ್ರೂ ಒಂದು ಮಾಡಕ್ಕೆ ಆಗ್ತದ ನಾವು ಮತ್ತೆ ಉಚಿತವಾಗಿ ಇನ್ನೂರು ಯೂನಿಟ್ ನಾವು ವಿದ್ಯುತ್ ಕೊಡ್ತಾ ಇದ್ದೀವಿ ಎಲ್ಲವನ್ನು ಕೊಡ್ತಾ ಇದ್ದೀವಿ ಉದ್ಯೋಗ ಉದ್ಯೋಗ ಸೃಷ್ಟಿ ನಾವು ಮಾಡ್ತೀವಂತ ನರೇಂದ್ರ ಮೋದಿ ಅವರು ಪ್ರತಿ ವರ್ಷ ಹಹಮ್ ದೋ ದೋ ಕರೋಡ್ ಲೋಗ್ ಜಾಬ್ ದೇಗಿ ಉದ್ಯೋಗ ದೇಗಿ ಅಂತ ಅವ್ರು ಹೇಳಿದ್ರು ಏನಾದ್ರು ಆಯ್ತಾ ಏನೂ ಆಗಿಲ್ಲ ನಾವು ಅಟ್ಲೀಸ್ಟ್ ನಮ್ಮ ಯುವನಿಧಿ ಕಾರ್ಯಕ್ರಮ ಯೋಜನೆ ಅಡಿಯಲ್ಲಿ ಹದಿನೈದು ನೂರು ಕೋಟಿ ಕೋಟಿ ವೆಚ್ಚದಲ್ಲಿ ಲಕ್ಷಾಂತರ ಜನರಿಗೆ ಅನುಕೂಲ ಮಾಡಿಕೊಡ್ತಾ ಇದೀವಿ ಬರ್ತಾ ಇದೆ ಅಲ್ಲ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ನಾವು ಬದ್ಧರಾಗಿದ್ದೀವಂತ ನಮ್ಮ ಸರ್ಕಾರ ಸನ್ಮಾನ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅವರು ನಮ್ಮ ಸರ್ಕಾರ ಏನಿದೆ ಐದು ಸಾವಿರ ಕೋಟಿ ಅನುದಾನ ಮಾಡ್ತಾ ಇದ್ದೀವಿ ಈ ಬಾರಿ ಮೊದಲ ಬಾರಿಗೆ ನಾವು ನಮ್ಮ ಚುನಾವಣೆ ಒಂದು ಪ್ರಣಾಳಿಕೆಯಲ್ಲಿ ಹಿಡಿದೀವಿ ನಾವು ನಮ್ಗೆ ಆಶೀರ್ವಾದ ಮಾಡಿ ಐದು ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳಿದೀವಿ ಐದು ಸಾವಿರ ಕೋಟಿ ಬಂದಿದೆ ನಾವು ಆಕ್ಷನ್ ಪ್ಲಾನ್ ಮಾಡಿದ್ದೀವಿ ಬಿಜೆಪಿಯ ಗವಿಯಪ್ಪ ಅವರು ಕೂಡ ಅನುದಾನ ಸಿಗ್ತಾ ಇಲ್ಲ ಕವಿಯಪ್ಪ ಅವ್ರಿಗೂ ಏನಾಗಿದೆ ನಾನು ಈಗಲೇ ಹೇಳಿದೆ ತಮಗೆ ಡೆವಲಪ್ಡ್ ಕಾನ್ಸ್ಟಿಟ್ಯೂಯೆನ್ಸಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೂರೇ ಮೂರಿದೆ ಬೆಳ್ಳಾರಿ ಹೊಸ್ಪೇಟ್ ಮತ್ತು ಬೀದರ್ ಅಲ್ಲಿ ಕಡಿಮೆ ಅನುದಾನ ಬರ್ತಾ ಇದೆ ಅವರಿಗೆ ಕಡಿಮೆ ಅನುದಾನ ಬಂದಿದೆ ಅಂತ ಅವ್ರ ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದ ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಗೋವಿಂದರಾವ್ ಡಾಕ್ಟರ್ ಗೋವಿಂದರಾವ್ ಅವರ ಒಂದು ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ದಾರೆ ರಚನೆ ಮಾಡಿದ್ದಾರೆ ಈಗಾಗಲೇ ನಡೆದಿದೆ ಬಹುಶಃ ಮುಂದೆ ಬರ್ತಕ್ಕಂಥ ವರ್ಷದಲ್ಲಿ ಹೊಸ ಕಮಿಟಿಯಲ್ಲಿ ಯಾರಿಗೂ ಅನ್ಯಾಯ ಹಾಕೂರದು ಇದರಲ್ಲಿ ಯಾಕಂದ್ರೆ ಕೆಲವರಿಗೆ ಕಡಿಮೆ ಕೆಲವರಿಗೆ ಜಾಸ್ತಿ ಯಾವ್ದಾವು ಅಭಿವೃದ್ಧಿ ಆಗಿದೆ ಅದರ ಪ್ರಕಾರ ಮಾಡ್ತಾ ಇದ್ದಾರೆ ಇದು ಯಾವ ಚೇರ್ಮನ್ ಆಗಿ ಸಚಿವರಾಗಿ ನಾವು ಡಿಸೈಡ್ ಮಾಡಕ್ಲೇ ಇಲ್ಲ ಅವರ ಕ್ಷೇತ್ರದಲ್ಲಿ ಎಷ್ಟು ದುಡ್ಡು ಬರಬೇಕು ಸಿಸಿಐ ಪ್ರಕಾರ ಫಿಕ್ಸ್ ಆಗಿಬಿಟ್ಟಿದೆ ನಾವು ಮೂರು ಸಾವಿರ ಕೋಟಿ ಮಾಡಿದ್ರೆ ಎಷ್ಟು ದುಡ್ಡು ಬರ್ತದೆ ಐದು ಸಾವಿರ ಕೋಟಿ ಬಂದ್ರೆ ಇಷ್ಟು ದುಡ್ಡು ಆಗ್ತದೆ ಹತ್ತು ಸಾವಿರ ಕೋಟಿ ಬಂದ್ರೆ ಇಷ್ಟು ದುಡ್ಡು ರೀತಿಯಾಗ್ತದೆ ಅಂತ ಒಂದು ಟೇಬಲ್ ಇದೆ ಅದು ಟೇಬಲ್ ಪ್ರಕಾರ ಎಸ್ ಸಿ ಪಿ ಟಿ ಪಿ ಪ್ಲಸ್ ಜನರಲ್ ಫಂಡ್ ಅಲ್ಲಿ ನಾವು ಏನ್ ಫಾಲೋ ಮಾಡಬೇಕಾದ್ ಫಾಲೋ ಮಾಡ್ತೀವಿ ಶಾಸಕರಿಗೆ ಅರಿವಿದ್ವಥ ಗೊತ್ತಿಲ್ಲ ನಿಮ್ಮ ಶಾಸಕರಿಗೆ ಡೆವಲಪ್ ಆಗಿದೆ ತಾಲೂಕು ಮೊನ್ನೆ ಮೊನ್ನೆ ನಾನು ವಿಜಯನಗರ ಹೋಗಿದ್ದೆ ವಿಜಯನಗರ ಹೋಗಿ ಅಲ್ಲಿ ಸಂಪೂರ್ಣವಾಗಿ ಎಲ್ಲಾ ಡಿಪಾರ್ಟ್ಮೆಂಟ್ಸ್ ರಿವ್ಯೂ ಮಾಡಿ ಅವರು ನನ್ನ ಜೊತೆಯಲ್ಲಿ ಅವ್ರು ಹೇಳಿದ್ರು ನನಗೆ ಬಹಳ ಅನುದಾನ ಅವ್ರಿಗೂ ನೋವಾಗಿದೆ ಯಾಕಂದ್ರೆ ಇವಾಗ ಅನುದಾನದ ಕೊರತೆ ಇದೆ ನಮ್ಮ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲರೂ ನಮ್ಮ ಕೆ ಡಿ ಬಿ ಯೋಜನೆಯಲ್ಲಿ ಈ ಒಂದು ಐದು ಸಾವಿರ ಕೋಟಿ ಅವಲಂಬಿತಿದ್ದಾರೆ ಸೊ ಅವ್ರಿಗೂ ಸ್ವಲ್ಪ ಬೇಜಾರಾಗಿದೆ ನಮ್ಗೆ ದುಡ್ಡು ಹಣ ಬರ್ತಾ ಇಲ್ಲ ಅಂತ ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವ್ರಿಗೂ ಕೂಡ ಹೇಳಿದೆ ಅದರಲ್ಲಿ ಸ್ವಲ್ಪ ಏನಾದರೂ ಒಂದು ಮ್ಯಾಕ್ರೋ ಯೋಜನೆ ಅಡಿ ಎಲ್ಲಾದ್ರೂ ಬೇರೆ ಎಲ್ಲಾದರೂ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡೋಣ ಅಂತ ಅವರು ಮೊದಲ ಬಾರಿ ಶಾಸಕರಾಗಿದ್ದಾರೆ ಸೊ ಜನರ ಒಂದು ನಿರೀಕ್ಷೆ ಇರ್ತದೆ ನಮ್ಮ ಶಾಸಕರು ನಮ್ಮವರು ನಮ್ಮ ಸರ್ಕಾರ ನಮ್ಗೆ ಹೆಚ್ಚಿನ ಒಂದು ಹಣ ಬರಬೇಕು ಅಂತ ಅವ್ರು ಕೇಳಿದ್ದಾರೆ ಅವ್ರು ಮಾತಾಡಿದ್ರು ಅದ್ರಲ್ಲಿ ಏನು ತೊಂದರೆ ಇಲ್ಲೂರು ಕಾಲ ನುಗ್ಗಿತಾರೆ ಅವರು ವನವಾಸದಲ್ಲಿದ್ದರು ಈಗ ವಾಪಸ್ ಬಂದಿದ್ದಾರೆ ಒಂದೇ ಸರ್ತಿ ಒಂದೇ ಸರ್ತಿ ಬಂದ ಮೇಲೆ ಜನ ನಮ್ಗೆ ಅಂತ ಇದ್ರೆ ಹೆಂಗ್ ಹೆಂಗ್ ಒಪ್ತಾರೆ ಇದು ಸಂದೂರಲ್ಲಿ ಕಳೆದ ಹನ್ನೆರಡು ಚುನಾವಣೆಯಲ್ಲಿ ಹತ್ತು ಚುನಾವಣೆ ಕಾಂಗ್ರೆಸ್ ಪರವಾಗಿದೆ ಎಡ್ಡೆ ಚುನಾವಣೆ ನಾವು ಗೆದ್ದಿರಲಿಲ್ಲ ಅದರಲ್ಲೂ ಕೂಡ ಒಂದು ಚುನಾವಣೆ ಸಂತೋಷ್ ಲಾಡೋರೇ ಗೆದ್ದಿದ್ರು ಅಲ್ಲಿರ್ತಕ್ಕಂಥ ಜನ ಏನಿದೆ ಎಲ್ಲ ನಮ್ಮ ಪರವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿದೆ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಒಂದು ಸರ್ಕಾರ ಏನಿದೆ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ ಸಚಿವ ಸಂಪುಟ ಪುನರ್ವಚನೆ ಮಾಡಬೇಕು ನಮಗೆ ಆಕಾಂಕ್ಷಿ ನಾನು ಖಂಡಿತವಾಗಿ ನಾನು ಆಕಾಂಕ್ಷೆ ಇದ್ದೀನಿ ಅದರಲ್ಲಿ ಎರಡು ಮಾತು ಇವೆ ಅಂತ ಪಕ್ಷದ ಪರವಾಗಿ ನಮ್ಮ ಕುಟುಂಬದವರು ನಮ್ಮ ತಂದೆಯವರು ಮಾತಾಡುವ ಸುಮಾರು ಐವತ್ತೈದು ವರ್ಷ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಯಾವಾಗಲೂ ಕೂಡ ಒಂದು ರೀತಿಯಿಂದ ಇನ್ನೊಂದು ರೀತಿಯಿಂದ ಮಾಡ್ಕೊಂಡು ಬಂದಿದ್ವಿ ನಮ್ಮ ಪಕ್ಷದ ವರಿಷ್ಠರು ಕೂಡ ಇದನ್ನು ಗುರುತಿಸಿ ಬಹುಶಃ ಮೂವತ್ನಾಲ್ಕು ಸಚಿವರು ಏನು ಮಾಡಿದ್ರು ಎರಡೇ ತಿಂಗಳಲ್ಲಿ ನಂಗೆ ಒಂದು ಅವಕಾಶ ಕಲ್ಯಾಣ ಕಂಡ ಅಭಿವೃದ್ಧಿ ಮಂಡಿಯ ಅಧ್ಯಕ್ಷರಾಗಬೇಕು ಅಂತ ಎಲ್ಲ ವರಿಷ್ಠರು ಸೇರಿ ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಖಂಡಿತವಾಗಿ ಒಂದು ಸಚಿವ್ ಮಾಡ್ತಿವಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ನನ್ನ ಸಂಪೂರ್ಣವಾದ ಒಂದು ವಿಶ್ವಾಸ ಇದೆ ನಾವು ಒಬ್ಬ ಕಾರ್ಯಕರ್ತನಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇವತ್ತು ನಾನು ಕಲ್ಯಾಣ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷನಾಗಿ ಮತ್ತು ಮೂರು ಬಾರಿ ಶಾಸಕನಾಗಿ ಪಕ್ಷ ಏನು ಹೇಳುತ್ತದೆ ಅದನ್ನು ನಾನು ಫಾಲೋ ಮಾಡ್ತೀನಿ ಒಂದು ಶಿಸ್ತಿನ ಸಿಪಾಯಿ ಆಗಿ ಅವನ ಅವಕಾಶ ಮಾಡಿಕೊಡ್ತಾರೆ ಅಂತ ಸಂಪೂರ್ಣವಾದ ಒಂದು ವಿಶ್ವಾಸ ಸರ್ ಇನ್ನೊಂದು ಕಲ್ಯಾಣ ಕರ್ನಾಟಕ ಹಿಂದುಳಿದ ಭಾಗ ಅಂತ ಪ್ರತಿ ಸರಿ ಮಾತಾಡ್ತೇವೆ ಐದು ಸಾವಿರ ಕೋಟಿ ಪ್ರತಿ ಮಧ್ಯದಲ್ಲಿ ಅನುದಾನವಾಗುತ್ತೆ ಅಭಿವೃದ್ಧಿಯಾಗಿ ತಪ್ಪಿಸ್ಕೊಳ್ಳೋ ಬೇಕಾಗಬಹುದು ಹಾ ಮೊನ್ನೆ ನಾವು ಮಾತಾಡ್ತಾ ಇದ್ದೀವಿ ಐದು ಸಾವಿರ ಕೋಟಿ ಇವಾಗ ಕೊರತಕ್ಕಂಥ ಯಾರು ನಮ್ಮ ಕಾಂಗ್ರೆಸ್ ಸರ್ಕಾರ ಯು ಪಿ ಎ ಸರ್ಕಾರ ಮಾಡಿದ್ದು ಹಿಂದೆ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ಇದು ಮಾಡಕ್ಕಾಗಿತ್ತು ನಾವೇನು ಕೇಳ್ತದೆ ಇವತ್ತು ಐದು ಸಾವಿರ ಕೋಟಿ ನಮ್ಮ ಕಲ್ಯಾಣ ಕರ್ನಾಟಕ ರಾಜ್ಯದ ಸರ್ಕಾರ ಕೊಡ್ತಾ ಇದೆ ಅಂದ್ರೆ ಎಷ್ಟು ನಮ್ಮ ರಾಜ್ಯ ಸರ್ಕಾರದ ಒಂದು ಬಜೆಟ್ ಸುಮಾರು ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿ ಅದೇ ಕೇಂದ್ರ ಸರ್ಕಾರದ ಎಷ್ಟಿದೆ ನಲ್ವತ್ತೆಂಟು ಲಕ್ಷ ನಲವತ್ತೆರಡು ಸಾವಿರ ಕೋಟಿ ಕೇಂದ್ರ ಸರ್ಕಾರದ ಬಜೆಟ್ ಅದರಲ್ಲಿ ನಮ್ಗೆ ಐದು ಸಾವಿರ ಕೋಟಿ ಕೊಡೋಕ್ಕಾಗಲ್ಲ ಕರ್ನಾಟಕ ರಾಜ್ಯಕ್ಕೆ ಮತ್ತೆ ಕಲ್ಯಾಣ ಕರ್ನಾಟಕ ಭಾಗ ನಾವು ಕೇಳಿದ್ದೀವಿ ನಮ್ಮ ಒಂದು ಐದು ಸಾವಿರ ರಾಜ್ಯ ಮಟ್ಟದಲ್ಲಿ ಐದು ಸಾವಿರ ಮತ್ತೆ ಅವರು ಐದು ಸಾವಿರ ಕೊಟ್ಟರೆ ಹತ್ತು ಸಾವಿರ ಕೊಟ್ಟರೆ ಕೆಲಸವನ್ನು ಕೂಡ ಡಬಲ್ ಆಗ್ತದೆ ಜನರಿಗೆ ಅನುಕೂಲ ಆಗ್ತದೆ ನಾವಿವತ್ತು ಶಾಲೆಗಳು ಮಾಡಿರಬಹುದು ಬಿಲ್ಡಿಂಗ್ಸ್ ಗಳು ಮಾಡಿರ್ಬಹುದು ಯೋಜನೆ ಬೇರೆ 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 ಬ್ರಿಜಸ್ ಮಾಡಿರಬಹುದು ರಸ್ತೆಗಳು ಮಾಡಿರ್ಬೋದು ಡಬಲ್ ಆಗ್ತದೆ ಅಂತ ನಮ್ಗೆ ಕೇಂದ್ರಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿ ಕೂಡ ಈಗಾಗಲೇ ಕೊಟ್ಟಿದ್ದಾರೆ ಸೋಲೋ ಮಾಡಿ ಮಾತಾಡೋ ಹಾಕ್ತೀವ್ ಕಲಬುರಗಿ ಕ್ಯಾಬಿನೆಟ್ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ ಈ ಬಾರಿ ಕಲಬುರಗಿ ಹನ್ನೊಂದು ಸಾವಿರ ಏಳುನೂರ ಕೋಟಿ ನಮ್ಮ ಭಾಗದಲ್ಲಿ ಮುಂದೆ ಬರ್ತಕ್ಕಂತ ಒಂದು ಮೂರು ವರ್ಷದಲ್ಲಿ ಮಾಡಬೇಕಂತ ನಮ್ಮ ವಿಚಾರ ಎಲ್ಲಾ ರೀತಿಯಿಂದ ನಾವು ಮಾಡ್ತೀವಿ ಹಿಂದಿನ ಒಂದಷ್ಟು ಆಗಿದೆ ನಡೀತಾ ಇದೆ ತನಿಖೆ ನಡೀತಾ ಇದೆ ಇವತ್ತು ರಿಟೈರ್ಡ್ ಐಎಸ್ ಆಫೀಸರ್ ಸುದೀಪ್ ಕುಮಾರ್ ಅವರು ಕೂಡ ಕಲಬುರಗಿಯಲ್ಲಿ ಇದ್ದಾರೆ ತನಿಖೆ ನಡೀತಾ ಇದೆ ಅವರು ಒಂದು ರಿಪೋರ್ಟ್ ಮಾಡ್ತಾರೆ ಅದು ಉಪಸಿತಿಯಲ್ಲಿ ಡಿಸೈಡ್ ಮಾಡ್ತಾರೆ ಕ್ಯಾಬಿನೆಟ್ ಅಲ್ಲಿ ಮಾಡ್ತಾರೆ ಕ್ಯಾಬಿನೆಟ್ ಅಲ್ಲಿ ನಾನು ಇಲ್ಲ ಅವ್ರು ಡಿಸೈಡ್ ಮಾಡ್ತಾರೆ ಅದೇ ಸರ್ ಗೋವಿನಿಗ ಅವ್ರ ಸಂಬಂಧಪಟ್ಟಾಗ ಬಿಜೆಪಿ ತನಿಖೆ ಮಾಡ್ತಾ ಇದ್ದಾರೆ ಮೊನ್ನೆ ಒಂದು ಅಧಿಕಾರಿ ತರ್ದಿದ್ದು ಮಾತಾಡ್ತಿದ್ರು ಅದಾದ್ರೂ ಪೊಲೀಸರು ಕಿರುಕುಳ ಕೊಟ್ಟರು ಅಂತ ಇದೇ ರೀತಿಯಾಗಿ ಗೋವಿನಿಗೆ ಸಂಬಂಧಪಟ್ಟಾಗಿ ಬಿಜೆಪಿ ಕಾಲ ನಗರಣಟ್ ಮಾಡ್ತಿದ್ದೇನೆ ಅಂತೇಳಿ ಆರೋಪ ಕೊಟ್ಟಿದ್ದಾರೆ ಟಾರ್ಗೆಟ್ ಅಂತೂ ನಾವೇನ್ ಮಾಡ್ತೀರ ಈಗ ಎಲ್ಲ ರೀತಿಯಿಂದ ಏನೇನಾಗಿದೆ ಅಂತ ಆರೋಪ ಮಾಡ್ತಾ ಇರೋದು ಅವರು ಆರೋಪ ಬಂದಾಗ ಬಂದ ಮೇಲೆ ಎಲ್ಲಾ ರೀತಿಯಿಂದ ತನಿಖೆ ಆಗಬೇಕು ಸತ್ಯಾಂಶ ನಮ್ಮ ಭಾಗದ ನಮ್ಮ ರಾಜ್ಯದ ಜನರಿಗೆ ಗೊತ್ತಾಗಬೇಕು ಅಂತ ಪ್ರಾಮಾಣಿಕವಾದ ಒಂದು ಪ್ರಯತ್ನ ನಮ್ಮ ಸರ್ಕಾರ ಮಾಡ್ತಾರೆ